ಅದೆಲ್ಲ ಹೋಗಿಸಿದ್ದಾರೆ ಅಲ್ವಾ ನ್ಯಾಯಮೂರ್ತಿಗಳು ಎಲ್ಲ ಹೆಣ್ಮಕ್ಳಿಗೂ ಉಚಿತವಾದ ಕಾನೂನು ಅಲ್ವಾ ಹೆಣ್ಮಕ್ಳಿದ್ರೆ ಸಾಕು ನೀವು ಹೆಣ್ಣು ಅಂತ ಗುರುತು ಮಾಡಿದ್ರೆ ಅವರು ಅವರು ಉಚಿತ ಕಾನೂನು ಕೆಳಗು ಸುಪ್ರೀಂ ಕೋರ್ಟ್ ವರ್ಗು ಸಹ ನಿಮ್ಗೆ ಉಚಿತವಾಗಿ ಸೇವೆಯನ್ನು ಕೊಡ್ತಕ್ಕಂಥದ್ದು ಕುಡಿಬೇಕು ಮನ್ಯ ನ್ಯಾಯಮೂರ್ತಿಗಳ ಏಳು ತಾಲೂಕು ಸುತ್ತಾಡಿ ಎಲ್ಲಾ ಶಾಲಾ ಕಾಲೇಜುಗಳಿಗೆ ಇಂತ ಸೌಲಭ್ಯಗಳನ್ನು ಪಡ್ಕೊಳ್ಳಿ ಹಾಗೆ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು ಬರೀ ನಾವು ಹಕ್ಕುಗಳನ್ನೇ ನಮ್ಮ ಕರ್ತವ್ಯಗಳನ್ನು ಮಾಡಬೇಕಾಗ್ತದೆ ಮನುಷ್ಯ ಅಲ್ವಾ ಒಂದು ಗಾಡಿಗೆ ಎರಡು ಬಂಡಿ ಹೆಂಗೋ ಹಾಗೆ ಒಂದು ಹಕ್ಕು ಇನ್ನೊಂದು ಕರ್ತವ್ಯ ಬರೀ ನಾವು ಕೊಡು ಕೊಡು ಕೊಡುವುದಲ್ಲ ನಾವು ಸಮಾಜಕ್ಕೆ ಏನು ಕೊಡ್ತು ಅಂತಕ್ಕಂಥದ್ದು ಬಹಳ ಮುಖ್ಯ ಅಲ್ವಾ ಹಾಗಾಗಿ ಒಂದು ಗಾಡಿಗೆ ಎರಡು ಬಂಡಿ ಹೇಗಿದೆಯೋ ಲೋಕೇಶ್ ಅವರು ಹಾಗೆ ಹೇಳ್ತಾವ್ರೆ ಹ ಹಾಗಾಗಿ ಎರಡು ಬಳ್ಳಿಗಳ ರೀತಿ ಎರಡು ನಮ್ಗೆ ಇರ್ಬೇಕಾಗ್ತದೆ ಅಲ್ವಾ ಈಗ ನೋಡಿ ಎಷ್ಟು ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಇದ್ದೀವಿ ಎರಡ್ ಸಾವಿರದ ಅಲ್ವತ್ತೇಳರ ಸ್ವಾಮಿ ಮನುಷ್ಯನಿಗೆ ಬರೀ ಇಪ್ಪತ್ತೊಂದು ಲೀಟರ್ ನೀರು ಸಿಗ್ತದೆ ಅಂತಕ್ಕಂಥದ್ದು ಅಂಕಿಅಂಶ ಹೇಳಿದ್ದಾರೆ ಸ್ನಾನ ಮಾಡ್ಕೊಂಡು ಸುಮಾರು ಹತ್ತು ಬಕೆಟ್ ನಾಲ್ಕು ಬಕೆಟ್ ಸ್ನಾನ ಮಾಡುವ ಲೋಕೇಶು ಐವತ್ತೈವ್ ಒಂದು ಇನ್ನೂರ ಐವತ್ತು ಲೀಟರ್ ಅಂತ ಸ್ನಾನ ಮಾಡಿದ್ವಿ ಹಾ ಅವ್ರ ಬಟ್ಟೆ ತೊಳಗ್ ನೂರ್ ಲೀಟರ್ ಆಯ್ತು ಅವ್ರ ಕಾರ್ ತೊಳಿಗ್ ನೂರ್ ಲೀಟರ್ ನೀರು ಖರ್ಚು ಮಾಡಿದಾರೆ ಅವ್ರ ಮನೆ ನಾಯಿ ತೊಳಗ್ ಇಪ್ಪತ್ತು ಲೀಟರ್ ಕರ್ಕೊಂಡು ಮನುಷ್ಯ ಶೌಚಾಲಯ ಮತ್ತೆ ಒಬ್ಬ ಮನುಷ್ಯ ಕಡಿಮೆ ಇದ್ರು ಐನೂರು ಲೀಟರ್ ನಾವು ನೀರ್ನಿ ಇವತ್ತು ಇನ್ನೂರ ಮುನ್ನೂರ ನಾಲ್ನೂರು ಲೀಟರ್ ಉಪಯೋಗಿಸ್ತಾರೆ ಮುಂದಿನ ದಿವಸಗಳಲ್ಲಿ ಬರೀ ಇಪ್ಪತ್ತೊಂದು ಲೀಟರ್ ಸಿಗುತ್ತೆ ಅಂತಕ್ಕಂತ ಮಾತೇಳ್ತಾ ಇದ್ದಾರೆ ಹಾಗಾಗಿ ಪರಿಸರ ಬಗ್ಗೆ ತಾವೆಲ್ಲ ವರಿವನ್ನ ಮುಡ್ಸ್ಕೊಬೇಕಾಗ್ತದೆ ಸಸಿ ಗಿಡಗಳನ್ನು ಇಡ್ತಕ್ಕಂಥದ್ದು ನೀರನ್ನು ಹೆಚ್ಚು ಇಂತಹ ವಿಷಯಗಳಲ್ಲೂ ಸಹ ಬಹಳ ಚೆನ್ನಾಗಿ ಬರ್ತದೆ ಹಾಗೆ ದುಡಿಯುವ ಮಹಿಳೆ ಬಾಲ ಕಾರ್ಮಿಕರು ಹಾಗೆ ಮಾನ್ಯ ಆನಂದ ಸಾಹೇಬ್ ಸಾಯುವಂತೂ ಸಹ ಕಾನೂನು ಕಾಣೋತಕ್ಕಂಥದ್ದು ಆ ಹುಟ್ಟಿದ ತಕ್ಷಣ ಜನರ ಪ್ರಮಾಣ ಪತ್ರವನ್ನು ತಗೋಬೇಕಾಗ್ತದೆ ಮೂವತ್ತು ದಿವಸದಲ್ಲಿ ಹಾಗೆ ಸಕಳದ ಒಂದು ವರ್ಷ ಲೇಟ್ ಆಗೋದ್ರೆ ಲಯಾರ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗ್ತದೆ ಅದಕ್ಕೆ ಮಗು ಹುಟ್ಟಿದ ಮೂವತ್ತು ದಿವಸದಲ್ಲಿ ಅಥವಾ ಲೇಟ್ ಪೇಮೆಂಟ್ ಮಾಡಿ ಒಂದು ವರ್ಷದ ಬರ್ತ್ ತಗೋಬೇಕು ಹಾಗೆ ಸತ್ತ ಮೂವತ್ತು ದಿವಸಲ್ಲೂ ಸಹ ಡೆತ್ ಸರ್ಟಿಫಿಕೇಟ್ ತಗೋಬೇಕು ಅಲ್ವಾ ನಮ್ಮ ತಾತ ಸಹೋದ್ರ ಕೆಲವರು ಬರ್ತಾರೆ ಯಾವಾಗಪ್ಪ ಅಂದ್ರೆ ಸಾವಿರದ ಒಂಬೈನೂರ ಈಗ ಇಪ್ಪತ್ತಾರೆ ಆದ್ರೆ ತಗೋಬೇಕಾದ್ರೆ ಸಾವಿರ ರೂಪಾಯಿ ಆಗುತ್ತೆ ಸಮಯ ವ್ಯಕ್ಸ್ ಆಗುತ್ತೆ ಹಾಗಾಗಿ ಅಂತ ಆವಿಷ್ಯಗಳ ಬಗ್ಗೆ ತಾವೆಲ್ಲ ಅರಿವನ್ನ ಮೂಡಿಸ್ಕೊಳ್ಬೇಕಾಗ್ತದೆ ಹಾಗೆ ವರದಕ್ಷಿಣೆ ಅಧಿನಿಯಮ ಅಂತಕ್ಕಂಥದ್ದು ಹೀಗೆ ಜನಸಾಮಾನ್ಯರಿಗೆ ರೇ ಕಾನೂನು ಮತ್ತು ನೆರವು ಪುಸ್ತಕವನ್ನು ತೆಗೆದುಕೊಳ್ಳೋದ ಮುಖಾಂತರ ತಮ್ಮ ಸಾಕಷ್ಟು ಈ ಸಮಾಜ ಕಟ್ಟುವಂತಹ ಕೆಲಸದಲ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಸಾವಿರಾರು ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ಮಂಡ್ಯ ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳನ್ನ ಸಾಕಷ್ಟು ಬದಲಾವಣೆಯನ್ನು ಮಾಡಬೇಕು ಒಳ್ಳೊಳ್ಳೆ ವಿದ್ಯಾರ್ಥಿಗಳೆಲ್ಲ ಬಹಳ ಸಂತೋಷ ಆಗುತ್ತೆ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಕಾಣ್ತಾ ಇದ್ದಾರೆ ಒಬ್ಬರು ನೋಡಿದ್ರೆ ಚಾಮುಂಡೇಶ್ವರಿ ಕಾಣ್ತೀರಿ ಮಹಾದೇವಿಯಂ ಕಾಣ್ತೀನಿ ಮತ್ತೊಬ್ರು ಒಬ್ಬೊಬ್ರು ನೋಡಿದ್ರೆ ಒಂದೊಂದು ವಿವಿಧ ರೀತಿಯ ಸಾಧ್ಯ ಒಂದು ದೈವ ಶಕ್ತಿ ಇದೆ ಮತ್ತೊಬ್ಬರಲ್ಲಿ ಆರ್ಥಿಕವಾದ ಶಕ್ತಿ ಇದೆ ಮತ್ತೊಬ್ಬರಲ್ಲಿ ರಾಜಕೀಯ ಶಕ್ತಿ ಇದೆ ಮತ್ತೊಬ್ಬರಲ್ಲಿ ವಿವಿಧ ಕ್ರೀಡೆ ಇರ್ತಕ್ಕಂಥ ಶಕ್ತಿ ಇದೆ ಕೆಲವ್ರಲ್ಲಿ ಚಿತ್ರೀಯರು ಮೇಡಮ್ ಕೂತಿದ್ದಾರೆ ಟಿ ಶರ್ಟ್ ಹಾಕೊಂಡು ಚಿತ್ರರಂಗಿಯರ್ ಆಗ್ತಕ್ಕಂಥದ್ದು ಹೀಗೆ ಸಾಕಷ್ಟು ಬದಲಾವಣೆಗಳು ಮಾಡ್ಲಿಕ್ಕೆ ಆಗ್ಬೋದು ಈ ರೀತಿಯ ಸಾಕಷ್ಟು ಕಲೆಗಳು ನಿಮ್ಮಲ್ಲಿ ಕಾಣ್ತಾ ಇದೆ ಅಲ್ವಾ ಹಾಗಾಗಿ ನಿಮ್ಗೆ ಯಾವ್ಯಾವ ಆಸಕ್ತಿ ಇದೆಯೋ ಅಂತ ವಿಷಯಗಳನ್ನ ತಾವು ಮೈಕೂಡಿಸಿಕೊಂಡು ಯಾವತ್ತು ಸಹ ಸೋಮತನವನ್ನ ಬಿಡಬೇಕು ನಾವೆಲ್ಲ ಕಠಿಣ ಶ್ರಮವನ್ನು ಪಡ್ಬೇಕು ಅಲ್ವಾ ಎಂಟು ಮೂರ್ಲಿ ಎಷ್ಟು ಎಂಟು ಮೂರ್ಲಿ ಇಪ್ಪತ್ನಾಲ್ಕು ಎಂಟು ಗಂಟೆ ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಮಾಡಬೇಕು ಎಂಟು ಗಂಟೆ ಏನು ಮಾಡಬೇಕು ಹಲವು ಆರೋಗ್ಯವನ್ನು ಕಾಪಾಡಬೇಕು ಎಂಟು ಗಂಟೆಗಳ ಕಾಲ ನಿತ್ಯ ಸಮಾಜ ಸೇವಗಳನ್ನು ಮಾಡ್ತಕ್ಕಂಥದ್ದು ಗಿಡ ಪರಿಸರವನ್ನು ಕಾಪಾಡ್ತಕ್ಕಂಥದ್ದು ಕಾನೂನು ಬಗ್ಗೆ ಪುಸ್ತಕ ನಾವು ಓಕೆ ಆದ್ರೂ ಓದಬೇಕು ಅಂತಕ್ಕಂಥದ್ದಿಲ್ಲ ಈ ಪುಸ್ತಕದ ಮೇಲೆ ಮನೆ ನ್ಯಾಯಮೂರ್ತಿಗಳು ಇದು ಪ್ರಿಂಟ್ ಮಾಡೋಕ್ಕೆ ನೂರ ನಲ್ವತ್ತು ರೂಪಾಯಿ ಖರ್ಚಾಗುತ್ತೆ ಎಷ್ಟು ನ್ಯಾಯಮೂರ್ತಿಗಳು ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಕನ್ನಡ ಪ್ರಾಧಿಕಾರದ ರಾಜ್ಯ ಮಟ್ಟದ ಕಾರ್ಯದರ್ಶಿಗಳಾಗಿ ಆಗ ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ಜಿಲ್ಲೆ ಅಂತ ಕಾಣಿಸ್ತದೆ ಅಂತ ಸಂದರ್ಭದಲ್ಲಿ ಇಡೀ ರಾಜ್ಯದ ಉದ್ದಗಳಿಗೂ ಏನು ಚಾಮರಾಜ ಬೀದರ್ವರೆಗೂ ಎಲ್ಲಾ ಜಿಲ್ಲೆಗಳಿಗೂ ಮಾನ್ಯ ನ್ಯಾಯಮೂರ್ತಿಗಳು ಅಡ್ಡಾಡಿ ಈ ಪುಸ್ತಕ ಬಳಿ ಕೇವಲ ಹತ್ತು ರೂಪಾಯಿ ಆ ಒಂದು ಟಿ ಬೆಲೆ ಎಷ್ಟು ಒಂದು ಒಂದು ಮಾಡಿದ್ರೆ ಜೆರಾಕ್ಸ್ ಮಾಡಬೇಕು ಜನರೇಟ್ ಮಾಡಿ ಕರೆಂಟ್ ರೂಪಾಯಿ ಅಂತ ಹೇಳಿ ಪಕ್ಕದ ಜೆರಾಕ್ಸ್ ಮಾಡೋದು ಹತ್ತು ರೂಪಾಯಿ ಮಾಡೋ ಸಂದರ್ಭದಲ್ಲಿ ರೂಪಾಯಿ ಕೊಟ್ಟು ಆದ್ರೆ ಈ ಪುಸ್ತಕ ನಿಮ್ಮ ಜೀವನವನ್ನ ಬದಲಾವಣೆ ಮಾಡ್ತಾರೆ ಈ ಪುಸ್ತಕದಲ್ಲಿ ಮಾನ್ಯ ನ್ಯಾಯಮೂರ್ತಿಗಳು ಬಹಳ ವಿಶೇಷವಾಗಿ ತಮ್ಗೆಲ್ಲ ಹತ್ತು ರೀತಿಯಲ್ಲಿ ಜೀವನಾಂಶ ಅಂದ್ರೆ ಏನು ಹಾಗೆ ಉಚಿತ ಕಾನೂನು ಅರಿವು ಮತ್ತು ನೆರವು ಅಂತಕ್ಕಂಥದ್ದು ಮಾನ್ಯ ನ್ಯಾಯಮೂರ್ತಿಗಳು ಹಾಗೆ ನಮ್ಮ ಮಂಡ್ಯ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ ಎಲ್ಲ ಹೆಣ್ಮಕ್ಳಿಗೆ ತಿಳುವಳಿಕೆ ಮಾತ್ರ ಉಚಿತ ಆಗಿ ಬೇರೆ ಉಚಿತ ಇದ್ರೂ ಸಹ ಅಪರಾಧಗಳು ನಡೀತಾನೆ ಇರ್ತಾರೆ ಕೋರ್ಟ್ ಅಲ್ಲಿ ಕೇಸ್ ಮುಗಿದ್ರು ಸಹ ಮತ್ತೆ ಬರ್ತಾನೆ ಇರ್ತಾರೆ ಯಾಕೆ ಬರ್ತಾ ಇದ್ದಾರೆ ಕಾನೂನ ಕಾನೂನ್ಗೆ ಒಂದು ಗೌರವ ಕೊಡ್ತಾ ಇರುವಂತದ್ದು ಅಥವಾ ಕಾನೂನ ಧಿಕಾರಿಸ್ತಾ ಇರುವಂತಹ ಅದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡು ಅದನ್ನ ಪಾಲನೆ ಮಾಡ್ಲಕ್ ಮಾತ್ರ ಇಂತಹ ಅಪರಾಧಗಳು ಕಡಿಮೆ ಆಗಕ್ ಸಾಧ್ಯ ಪ್ರತಿಯೊಬ್ಬರು ಸಹ ಜೀವನ ನೆಮ್ಮದಿಯಿಂದ ಶಾಂತಿ ಸುವ್ಯವಸ್ಥೆಯಿಂದ ಬದುಕಕ್ ಸಾಧ್ಯ ಈಗ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಜಾರಿಗೆ ಬಂತು ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಜಾರಿಗೆ ಬಂದ್ರೂ ಸಹ ಬಾಲ್ಯ ವಿವಾಹಗಳು ನಡೀತಾ ಸ್ಟಾಟಿಸ್ಟಿಕ್ಸ್ ಸ್ಟಾಟಿಸ್ಟಿಕ್ ಬರುತ್ತೆ ಆಗ ಎಷ್ಟೋ ಜನ ಇದನ್ನ ಪ್ರತಿಯೊಬ್ರು ಸಹ ಖಂಡಿಸ್ಬೇಕು ಯಾಕಂದ್ರೆ ಬಾಲ್ಯ ವಿವಾಹ ಅನ್ನೋದು ಒಬ್ಬ ಗಂಡ ಕಸಿದ್ಕೊಳ ಅದ ಗೊತ್ತೇ ಇದೆ ಬಾಲ್ಯ ವಿವಾಹ ಹದಿನೆಂಟು ವರ್ಷ ಒಳಗಡೆ ಇರುವಂತ ಹೆಣ್ಮಗು ಮತ್ತೆ ಇಪ್ಪತ್ತೊಂದು ವರ್ಷ ಒಳಗಡೆ ಗಂಡಮಗ ಬಾಲ್ಯ ವಿವಾಹ ಕಾನೂನು ಭಾಗ್ಯ ಅಂತ ಬಾಲ್ಯ ವಿವಾಹನ ಮಾಡಿದ್ರೆ ಅವ್ರ ತಂದೆ ತಾಯಿ ಆಗ್ಬೋದು ಅಥವಾ ಬಾಲ್ಯ ವಿವಾಹದಲ್ಲಿ ಸಹಕರಿಸೋ ಎಲ್ಲರೂ ಸಹ ತಪ್ಪಿತಸ್ಥರ ಅಪರಾಧಿಗಳು ಆಗ್ತಾರೆ ಅದರಿಂದ ಯಾರು ಸಹ ಇಂಥ ಒಂದು ಏನದು ಈ ತರ ಒಂದು ಮೋಡಾಚಾರೋ ಇದಾಗ್ಬಾರ್ದು ಕಂಡಿಸ್ಬೇಕು ನಾವ್ ಎಲ್ಲರೂ ಸಹ ಒಗ್ಗೂಡಿ ಕಂಡಿಸಬೇಕು ಯಾರೋ ಮನೆಗೆ ಇದೆ ಬಿಡಿ ಹೇಳ್ಬಿಟ್ಟು ನಾವು ನಿರ್ಲಕ್ಷ್ಯ ವಹಿಸಿದಾಗ ಅದು ಯಾಕಂದ್ರೆ ನಾವು ಭಾರತದ ಪ್ರಜೆಗಳಾಗಿ ನಾವು ಭಾರತ ದೇಶವಾಗಿ ನಾವು ಸುಭದ್ರ ರೀತಿಯಲ್ಲಿ ಪ್ರತಿಷ್ಠಾಪಿಸ್ಬೇಕಂತ ಅಂದ್ರೆ ಸಾಮಾಜಿಕ ಜವಾಬ್ದಾರಿ ನಮ್ಮಲ್ಲಿ ನೋಡ್ಬೇಕು ನಾರ್ಮಲ್ ತೊಂದರೆ ಅಂತ ನಾವು ನಿರ್ಲಕ್ಷ್ಯ ಮಾಡ ನಾಳೆ ದಿವಸ ನಮ್ಮನೆಗೂ ತೊಂದರೆ ಅದನ್ನ ಎಲ್ಲಾರು ಸಾಮಾಜಿಕವಾಗಿ ಬಹಿಷ್ಕರಿಸಬೇಕು ಧಿಕ್ಕರಿಸ್ಬೇಕು ಯಾರನ್ನ ಹತ್ರ ಮಾಡ್ತಾ ಇದ್ದಾರೆ ಅಂತ ಕಂಡು ಬಂದಾಗ ಮಕ್ಕಳ ಸಹಾಯ ಮಾಡಿದೆ ಹತ್ತು ತೊಂಬತ್ತೆಂಟು ಅದಕ್ಕೆ ಕರೆ ಮಾಡಿ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ನಿಮ್ ಹೆಸರು ಸಹ ಬಹಿರಂಗ ಪಡಿಸಲ್ಲ ಅಟ್ಲೀಸ್ಟ್ ಆ ಮದುವೆ ತಡೆದಾಗ ಇಬ್ರು ಏನು ಆ ವಯಸ್ಕರ ಇರ್ತಾರೆ ಅಟ್ಲೀಸ್ಟ್ ಅವ್ರ ಮುಂದೆ ಒಳ್ಳೆ ಎಜುಕೇಶನ್ ಮಾಡಿ ಒಳ್ಳೆ ಅಧಿಕಾರಿಗಳು ಅದು ಒಂದು ಒಳ್ಳೆ ಕುಟುಂಬದ ಸದಸ್ಯರ ಕಾರಣ ಆಗ್ತದೆ ಆ ಒಂದು ಕಾರಣಕ್ಕೆ ನಾವು ನೆರವಾಗ ಅನುಕೂಲ ಆಗುತ್ತೆ ಅದರಿಂದ ಎಲ್ಲ ಸಾಮಾಜಿಕ ಜವಾಬ್ದಾರಿ ನಡೆಯೋಣ ಮತ್ತೆ ಪೋಸ್ಕೋ ಕಾಯ್ದೆ ನಮ್ಗೆಲ್ಲ ಗೊತ್ತಿದೆ ಅಪ್ರಾಪ್ತ ವಯಸ್ಕರನ್ನ ನಿಮಗೆ ತಿಳಿಯ ಹೇಳೋದಕ್ಕಾಗಿ ಮಾನ್ಯ ನ್ಯಾಯಾಧೀಶರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಇದು ಬಹಳ ಹೆಮ್ಮೆಯ ವಿಷಯ ನಾನು ಮಂಗಳೂರಲ್ಲಿ ಮತ್ತು ಬಿಜಾಪುರದಲ್ಲಿ ಪ್ರಧಾನ ಜಿಲ್ಲಾ ನ್ಯಾಯಾಧೀಶನಾಗಿದ್ದಾಗ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ಅಧ್ಯಕ್ಷರಾಗಿದ್ದ ಆ ನಂತರ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಮೂರು ಡಿಸೆಂಬರ್ವರೆಗೂ ಬೆಂಗಳೂರಲ್ಲಿ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಾಗಿದ್ದೇನೆ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯಾಗಿ ಅನೇಕ ಕಾರ್ಯಕ್ರಮಗಳಲ್ಲಿ ನಾನು ಮಾಡಿ ನಿಮಗೆ ಏನಾದರೂ ಗೊತ್ತಿರಲಿ ಏನಾದ್ರೂ ಗೊತ್ತಿರದೆ ಇರಲಿ ಕಾನೂನು ಏನಿದೆ ಅನ್ನೋದು ಗೊತ್ತಿರಬೇಕು ಯಾಕೆಂದರೆ ಇಗ್ನೂರೆನ್ಸ್ ಅಪ್ಲಾಯೀಸ್ ನೋ ಎಕ್ಸ್ಕ್ಯೂಸ್ ಅಂತ ಹೇಳ್ತಾರೆ ಕಾನೂನಿನ ಪ್ರಜ್ಞೆ ಇಲ್ಲ ಇಲ್ಲ ಅರಿವು ಇಲ್ಲ ಅನ್ನೋದು ಕ್ಷಮೆಗೆ ಅರ್ಥವಾಗುತ್ತ ಅಲ್ಲ ಶಿಕ್ಷೇ ಕುರಿ ಈಗ ಅಪರಾಧಕ್ಕೆ ಈ ಶಿಕ್ಷೆ ಇದೆ ಅಂತ ನನಗೆ ಗೊತ್ತಿರಲಿಲ್ಲ ನಾನು ಮಾಡಿಬಿಟ್ಟೆ ಅಂತ ಹೇಳಿದರೆ ಗೊತ್ತು ಮಾಡ್ಕೋಬೇಕಾಗಿತ್ತು ತಪ್ಪು ನಿಂದು ನೆಲದ ಕಾನೂನು ಏನಿದೆ ಅನ್ನೋದನ್ನ ಆ ರಾಷ್ಟ್ರದ ಆ ದೇಶದ ಪ್ರಜೆಗಳೆಲ್ಲರೂ ಗೊತ್ತು ಹಾಗಾಗಿ ಕಾನೂನಿನ ಬಗ್ಗೆ ಅರಿವು ಮೂಡಿಸೋದು ಈ ಕಾನೂನು ಸೇವೆಗಳ ಪ್ರಾಧಿಕಾರದ ಒಂದು ಮೊದಲ ಉದ್ದೇಶ ಎರಡನೇ ತರನೇ ಪರಿಗೂ ಮೂಡಿದ ಮೇಲೆ ಈಗ ನಿಮಗೆ ಗೊತ್ತಾಗ್ತೀರಾ ಇಂತಹ ರೀತಿ ಜೀವನವನ್ನ ಕೇಳೋಕೆ ತಂದೆಯಿಂದ ಗಣ್ಣನಿಂದ ಮಕ್ಕಳು ಇದ್ದಾರೆ ಹೇಳ್ತಾರೆ ಇಷ್ಟ ದೌರ್ಜನ್ಯ ಆದ್ರೆ ಇಂತ ಸಿಕ್ಕೆ ಅದರಲ್ಲಿ ಮರ್ಯಾದೆ ಹಾಗೆ ದುಡ್ಡಿ ಇಲ್ಲಾದು ನಮ್ಮ ದೊಡ್ಡ ಅಂತಸ್ತಿ ಇಲ್ಲ ಆ asemenea ಕೂಡ ಮುಗಿಯೋದು ಮಕ್ಕಳು ವಯೋವೃದ್ಧರು ಈಗಿರೋದ್ರಿಂದ ನಾವು ಕೋರ್ಟ್ ಹೋಗೋದು ಹೇಗೆ ನಾವು ತಗೊಳ್ಳೋದು ಹೇಗೆ ಅಂತ ನ್ಯಾಯವನ್ನು ಪಡೆಯೋದೇ ನಿಮ್ಗೆ ಅನಿಸಿದೆ ಕಾನೂನು ಸೇವೆಗಳ ಪ್ರಾಧಿಕಾರ ನೆರವು ಕೊಡುತ್ತದೆ ಮಹಿಳೆಯರಿಗೆ ಅಪ್ರಾಪ್ತ ವಯಸ್ಸು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವಲ್ಲಿ ಹೋರಾಟ ಮಾಡಿಕೊಳ್ಳಿ ಹುತಾತ್ಮರಾದ ಎಲ್ಲ ಸ್ವಾತಂತ್ರ್ಯ ಯುವಕರನ್ನು ಸ್ಮರಿಸುತ್ತಾರೆ ಸ್ವಾತಂತ್ರ್ಯ ನಂತರ ಎಪ್ಪತ್ತೈದು ವರ್ಷಗಳವರೆಗೆ ನಮ್ಮ ರಾಷ್ಟ್ರದ ಗಡಿಗಳನ್ನು ಕಾಯ್ದುಕೊಂಡು ಬಂತು ನಾವು ನೀವು ಇಷ್ಟೇ ನೆಮ್ಮದಿಯಿಂದ ಜೀವನ ನಡೆಸುವುದಕ್ಕೆ ಅನುವು ಮಾಡಿಕೊಳ್ಳುತ್ತ ಹುತಾತ್ಮರ ಯೋಧರನ್ನು ಸ್ಮರಿಸುತ್ತ ಕರ್ತವ್ಯದಲ್ಲಿರುವ ಯೋಧರನ್ನು ಅಭಿನಂದಿಸುತ್ತ ನನಗೆ ಸಂಸ್ಕಾರ ಶಿಕ್ಷಣ ನೀಡಿದ ಎಲ್ಲ ಗುರು ಹಿರಿಯರನ್ನು ಸ್ಮರಿಸುತ್ತ ವೇದಿಕೆ ಮೇಲಿರುವ ಸನ್ಮಾನ್ಯ ನ್ಯಾಯಾಧೀಶ ಅರಮಂದ್ರ ಅವರೇ ವಕೀಲರವರು ಗುರುಪ್ರಸಾದ್ರು ಜೊತೆಗೆ ಇರುವ ಎಲ್ಲ ಗಣ್ಯನಿಗೆ ಮಹಾವಿದ್ಯಾಲಯದ ಪ್ರಾಂಶುಪಾಲರ ಪಾತ್ರ ಸ್ಥಾನದಲ್ಲೇ ಎಲ್ಲರಿಗೂ ಪ್ರೀತಿ ಮೂಡುವ ಪ್ರಶ್ನ ಶರಣಾರ್ಥಿಗಳು ಅದರ ಜೊತೆಗೆ ನೀವೆಲ್ಲ ಉತ್ಸುಕತೆಯಿಂದ ಕಾಯ್ತಾ ಇದ್ರೆ ನಾವು ತಡವಾಗಿ ಬರ್ತೀವಿ ನಾವು ಮೈಸೂರಿಂದ ಬಂದೆ ಮೈಸೂರಿಂದ ಬರುವಾಗ ಅನಿವಾರ್ಯವಾಗಿ ತಡ ಅದಕ್ಕಾಗಿ ನಿಮ್ಮಲ್ಲಿ ಇಂಟರ್ ಕೋರ್ಟ್ ಅಲ್ಲಿ ಕೇಳ್ತಾರೆ ಆರೋಪಿ ಏನಂತ ನೋಡೋ ದಿನ ದಿನ ಇಷ್ಟು ಸಮಯದಲ್ಲಿ ಇಂಥವ್ರ ವಿರುದ್ಧ ಇಂಥ ಅಪರಾಧ ಎಸಗಿದೆಯಾ ಅಂತ ನಿಮ್ಮ ಮೇಲೆ ದೋಷಾರೋಪಣೆ ಸಲ್ಲಿಸಿದ್ದಾರೆ ಪೊಲೀಸ್ ಇಲಾಖೆ ಇದನ್ನ ಇನ್ನ ಒಪ್ಪಿಕೊಳ್ತೀಯೋಯೋ ವಿಚಾರಣೆ ಆಗ್ಬೇಕಂತ ಕೇಳ್ತೀಯೋ ಅಂತ ಕೇಳ್ತಾರೆ ನೀವು ನ್ಯಾಯಾಧೀಶರ ಜಾಗದಲ್ಲಿ ನಾನು ಜಾಗದಲ್ಲಿ ಜಾಗಿದ್ದು ನೀವು ಈ ರೀತಿ ಕೇಳಿದಿರಿ ಅಂತ ಅನ್ಕೊಳ್ತೀನಿ ನಾನು ವಿಚಾರಣೆ ಇಲ್ಲ ತಪ್ಪಾಗಿದೆ ದಂಡ ಹಾಕೋ ಹಾಗಿದ್ರೆ ಆಗ್ತೀನಿ ಶಿಕ್ಷೆ ಕೊಡೋ ಹಾಕಿದ್ರೆ ಕೊಡ್ರಿ ಕೊಡ್ರಿ ಕ್ಷಮಿಸೋ ಸಾಧ್ಯತೆ ಇದ್ರೆ ಕ್ಷಮಿಸ್ರಿ ಇನ್ನೊಂದು ಅಂತ ವಾರ್ನಿಂಗ್ ಕೊಟ್ಟು ಕಳಿಸ್ತಾ ಇರ್ಬೋದ ನ್ಯಾಯಾಧೀಶರು ಹಾಗೆ ಇವತ್ತು ಇವತ್ತು ಯಾವ ಚಕ್ರಿ ಇವತ್ತಿನ ಕಾರ್ಯಕ್ರಮ ಕಾನೂನು ಅರಿವು ನೆರ ಮಹಿಳೆಯರಿಗೆ ಸಂಬಂಧಪಟ್ಟ ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ